Field marshal K M Cariappa college ಹಾಗೂ field marshal K M Cariappa college ಹಳೆ ವಿದ್ಯಾರ್ಥಿ ಸಂಘದ ಸಂಯುಕ್ತಾಶ್ರಯದಲ್ಲಿ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ವೃತ್ತಿ ಮಾರ್ಗದರ್ಶನ ಕುರಿತ ಕಾರ್ಯಾಗಾರ ನಡೆಯಿತು. ಕಾಲೇಜು ಸೆಮಿನಾರ್ ಹಾಲ್ನಲ್ಲಿ ನಡೆದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ, ಪ್ರಸ್ತುತ ದಿನಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳು ಸೇರಿದಂತೆ ವೃತ್ತಿಪರ ಕೋರ್ಸ್ಗಳಲ್ಲಿ ವಿವಿಧ ಸಾಕಷ್ಟು ವಿಪುಲ ಅವಕಾಶಗಳಿದ್ದು, ಗುರುಗಳ ಮಾರ್ಗದರ್ಶನ ಮತ್ತು ಸಲಹೆಗಳನ್ನು ಪಡೆದುಕೊಳ್ಳುವ ಮೂಲಕ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ ಎಂದರು. ಸಂಪನ್ಮೂಲ ವ್ಯಕ್ತಿಗಳಾಗಿ ಪಾಲ್ಗೊಂಡ ಹಳೆ ವಿದ್ಯಾರ್ಥಿ ಸಂಘದ ನಿರ್ದೇಶಕ ಹಾಗೂ ಜಿಎಂ ಕ್ಲೌಡ್ ಸಾಫ್ಟಿಂಗ್ ಇಂಡಿಯಾ ಎಲ್ಎಲ್ಪಿ ಜಗದೀಶ್ ಕುಶಾಲಪ್ಪ ವಿದ್ಯಾರ್ಥಿಗಳಿಗೆ ವೃತ್ತಿ ಮಾರ್ಗದರ್ಶನದ ಬಗ್ಗೆ ಮಾಹಿತಿಯನ್ನು ನೀಡಿದರು. ಹಳೆ ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷ ಹಾಗೂ ಮಡಿಕೇರಿಯ ಕರ್ನಾಟಕ ಕೋಚಿಂಗ್ ಸೆಂಟರ್ನ ಸಿಇಒ ಬಟ್ಟಂಗಡ ಗಣಪತಿ ವೃತ್ತಿ ಮಾರ್ಗದರ್ಶನ, ವೃತ್ತಿ ಜೀವನದ ಹಾದಿ, ಕೌಶಲ್ಯ ಅಭಿವೃದ್ಧಿ, ವೃತ್ತಿ ನೇಮಕಾತಿ, ಕೆರಿಯರ್ ಪಾತ್ ಕುರಿತು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡಿದರು.
ಅಲ್ವಾ? ಅಟ್ಲೀಸ್ಟ್ ಒಂದು ಸ್ವಲ್ಪ ಸ್ವಲ್ಪ ಏನಾದರೂ ಬೇಕಲ್ಲ. ಎಂತ ಅದು ಸಂದರ್ಶನ ಹೇಗೆ ನೀವು see art of interview, tips and tricks. You should have something in your mind. Wherever, wherever you go, they will ask some type of uh, questions. Interview interview ಅಂದರೆ ಏನು? Do you know? ಅದಕ್ಕೆ ಕೇಳಿದ್ದು, ಸಂದರ್ಶನ ಅಂದರೆ ಏನು? No, no idea, no question, no. Okay, what types of, come on, let me know types of interviews.
So what is important again? The communication is very important. So how do you communicate? Communication is the it is a trick. What is this trick? Trick is you should have good grammatic knowledge. ನಾವು ಏನು ಮಾತಾಡ್ತೀವೋ ಅದ್ರ ಬಗ್ಗೆ ನಮಗೊಂದು ಹಿಡಿತ ಇರಬೇಕು, ಗ್ರಾಮ್ಯಾಟಿಕಲಿ ಹಿಡಿತ ಇರಬೇಕು. Not talking a butler English, that will not work out. ಯಾವಾಗ ನಾವು ಅದು ಮಾತಾಡ್ತೀವೋ, you will be rejected, completely rejected.
This is the second part. Okay. Okay, are you ready? Yes. Okay. Very simple question. Usage of mobile by the students. This is the topic. You can talk for the topic or against it. You can use any language. So, is mobile good for students or not? Anyone can start. You have five minutes. And everyone has to speak. At least for thirty seconds. Anyone, anyone, anyone. Anyone.